Hi, welcome to Sakkarenadu Kempa YouTube channel. ಒಂದು ಕಮೆಂಟ್ ತುಂಬ ಲಾಂಗಾಗಿ ಮಾಡಿದ್ದಾರೆ, ಅದನ್ನು ಓದುಮ. ಅದಕ್ಕೆ ಮೊದಲು ನಮ್ಮ ಇದು ಎರೆಹೊಲ ಅಂತ ಅಂದ್ಬಿಟ್ಟು ಪರಿಚಯ ಮಾಡೋದ ಇದೊಂದು ಸ್ವಲ್ಪ. ಇದು ಬಂದು ನಮ್ಮ ಮಿಷಿನ್ ಮನೆ, ಆಮೇಲೆ ಆ ಮಿಷಿನ್ ಮನೆ ತೋರ್ತೀನಿ. ಇದು ನಮ್ಮ ಬೋರ್ ಮೋಟ್ರು, ಇದು ನಮ್ಮ ಬೋರ್ ಮೋಟ್ರು. ಪಕ್ಕದಲ್ಲಿ ಲೋಕಪನಿ ಹೋಗ್ತೈತೆ ನೀರು ಹಳ್ಳ. ತೋರಣ ಬನ್ನಿ. ಇಲ್ಲೆಲ್ಲ ಸದ್ಕು ಗಿದ್ಕು ಇರ್ತವೆ, ಅಂದರೆ ಹಾವುಗಳು ಇರ್ತವೆ. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಓಡಾಡಬೇಕು. ನಮ್ಮ ಫುಟ್ಬಾಲ್ ಪೈಪ್ ಇಲ್ಲಿ ಬಿದ್ದದೆ. ಇದೇ ಲೋಕಪಾನಿ. ಕರ್ನಾಟಕದಲ್ಲಿ ಅದೆಷ್ಟು ಕೆರೆ ಕಟ್ಟೆಗಳು ನಾಲೆಗಳು ಇದ್ದಾವೋ, ನಮಗೆ ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಒಂದು ಕೆರೆಯಾಗಲಿ ಒಂದು ಕಟ್ಟೆಯಾಗಲಿ ಒಂದು ನೀರಾವರಿ ವ್ಯವಸ್ಥೆ ತನಗೆ ತಾನೇ ನೀರು ಹರ್ಕೊಂಡು ಬಂದು ಗದ್ದೆಗೆ ಬರುವಂಥದ್ದು ಇಲ್ಲವೇ ಇಲ್ಲ. ಒಂದು ಈ ಹೋಗ್ತಾ ಇರೋ ನೀರಿಗೆ ಓಪನ್ ಮೋಟ್ರು ಈ ಥರ ಮಡಿಕೊಂಡು ಮಾಮೂಲಿ ಫುಟ್ಬಾಲ್ ಪೈಪಲ್ಲಿ ನೀರ ವ್ಯವಸ್ಥೆ ಮಾಡಿಕೊಂಡು ಗದ್ದೆಗಳಿಗೆ ಹೊಡೆಯುವಂಥದ್ದು. ಅದು ಏನೋ ಟೈಮಿಂಗ್ಸ್ ಕರೆಂಟು. ಈ ಥರದೊಂದು ಸೌಲಭ್ಯ ಬಿಟ್ಟರೆ ತನಗೆ ತಾನೇ ಕಾವಲಿ ನೀರಲ್ಲಿ ಜಮೀನಿಗೆ ನೀರಾಗುವಂಥದ್ದು ಇಲ್ಲವೇ ಇಲ್ಲ. ಐತೆ ನಮ್ಮೂರ ಒಂದು 3 ಕಿಲೋಮೀಟ್ರ್ ಪಕ್ಕದಲ್ಲೇ ಹುಲಿಕೆರೆ ನಾಲೆ ಕಾಲುವೆ ಹೋಗಿರೋದು ಕಾವೇರಿ ನೀರು. ಬಟ್ ನಮಗೆ ಅದರ ವ್ಯವಸ್ಥೆ ಇಲ್ಲ. ಫುಟ್ಬಾಲ್ ಪೈಪು ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ತೋರ್ತೀನಿ ನೋಡಿ. ಫುಟ್ಬಾಲ್ ಪೈಪು ಇದು ಅಲ್ಲಿಗೆ ಬಿಟ್ಟಿದ್ದು. ಜೋರಾಗಿ ನೀರು ಬಂದಾಗ ಲೋಕಪಾನಿ ಮಳೆಗಾಲದಲ್ಲಿ ಏನಾಗುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಜೋರಾಗಿ ಬಂದುಬಿಡುತ್ತೆ ಇದು. ನಾನು ನಿಂತಿದ್ದೀನಲ್ಲ, ಒಂದು ಸಲ ಒಂದು ಟೈಮಲ್ಲಿ ಏನಾಗಿತ್ತು ಅಂತಂದರೆ ಈ ಮಿಷಿನ್ ಮನೆ ಮೇಲ್ಗಡೆ ಹೋಗಿತ್ತು ನೀರು. ಈ ಮಿಷಿನ್ ಮನೆ ಮೇಲ್ಗಡೆ ನೀರು ಹೋಗಿತ್ತು ಅಂತಂದರೆ ಅಲ್ಲಿ ಒಂದು ಹಳ್ಳಿ ಮರ ಇವು ಕಾಣ್ತೈತೆ, ಆ ತೆವರಿ ಐತೆ ಅಲ್ಲೊಂದು, ಆ ಸಮಕ್ಕೆ ನೀರು ಹೋಗಿದ್ದು. ಅದು ಬಿಟ್ಟರೆ ಅದೊಂದೇ ಸಲ ಆ ಮಟ್ಟಕ್ಕೆ ಆ ಲೆವೆಲ್ಗೆ ನೀರು ಬಂದಿದ್ದು, ಮಿಷಿನ್ ಮನೆ ಮುಚ್ಕೊಂಡು ಹೋಗಿದ್ದು, ಅಷ್ಟು ಜೋರು ಮಳೆ ಓದ್ಬಿಟ್ಟು. ಇದು ನಮ್ಮದು ಸುಮಾರು ಮೂರನೇ ಬೋರು ಅನ್ಕೋಬೋದು. ಒಂದು ಬೋರ್ ಹಾಕಿಸ್ತೋ, ಅದು ಸ್ವಲ್ಪ ಚೆನ್ನಾಗಿ ನೀರು ಬತ್ತು, ಒಂದು ಸ್ವಲ್ಪ ದಿನ ಹೊಡೆದ್ಬಿಟ್ಟು ನಿಂತಾಯ್ತು, ತಿರ್ಗಾ ರೀಬೋರ್ ಮಾಡಿಸ್ತೋ, ಆಮೇಕು ಮತ್ತೆ ನಿಂತಾಯ್ತು. ಅದಾದಮೇಲೆ ಇಲ್ಲಿ ಈ ದಡದಲ್ಲಿ ಈ ಏನು ಲೋಕಪಾನಿ ಆಯಿತು, ಈ ದಡದಲ್ಲಿ ಒಂದು ಹಾಕಿಸ್ತೋ. ಇದು ಒಂದು 2 ಇಂಚ್ ನೀರು ಹೊಡಿತದೆ ಎನಿ ಟೈಮು. ಮಳೆಗಾಲದಲ್ಲಿ ತುಂಬಿ ಹರಿಯುತ್ತೆ ಇದು, ಕುಳಿನೇ ತುಂಬಿ ಹರಿತದೆ ಮಳೆಗಾಲದಲ್ಲಿ, ಹೆವಿ ಮಳೆಗಾಲ ಆದರೆ. ಇಲ್ಲ ಅಂತಂದರೆ ಅದು ಯಾವ ತುಂಬರಿದ್ರು ಅಷ್ಟೇ, ಒಟ್ಟಿನಲ್ಲಿ 2 ಇಂಚು ನೀರು ಹೊಡೆಯುವಂಥದ್ದು. ಅದು ವೋಲ್ಟೇಜ್ ಇರಬೇಕು. 22 ಲಂತು ಬಿಟ್ಟಿರೋದು, 22 ಲಂತು. ಡೂಪ್ಲಿಕೇಟು ಪೈಪ್ ಕೊಟ್ಬಿಟ್ಟ ಬಡ್ಡಿ ಮಗ ಬೆಂಗಳೂರಲ್ಲಿ ಒಬ್ಬ. ಇದು ಡೂಪ್ಲಿಕೇಟು ಫುಟ್ಬಾಲ್ ಪೈಪು ಅಬುಚ್ಕೊಬಿಟ್ಟು ಈಗ ನೀರು ಹೊಡಿಯೋ ಮೂಮೆಂಟ್ಸ್ ಇಲ್ಲ. ಸುಮಾರು ಆಲೇ 1.5 ವರ್ಷ 2 ವರ್ಷ ಆಗೈತೆ ನೀರು ಹೊಡಿತಾ ಇಲ್ಲ. ಅವತ್ತೆಲ್ಲ ಇಲ್ಲಿ ಒಸಿ ಕಷ್ಟಪಟ್ಟಿಲ್ಲ ನಾವು ಇವೆಲ್ಲ ಮಾಡಬೇಕಾದ್ರೆ. ಈ ಗಾರೆ ಬಗ್ಗೆ ಹೇಳ್ಬಿಡ್ತೀನಿ. ಈ ಗಾರೆ ಇಲ್ಲಿ ಹಾವುಗಳ ಕಾಟ ಬೇರೆ ಜಾಸ್ತಿ. ಇಲ್ಲಿ ಎಲ್ಲ ಸೊಲೆ ಸೊಲೆ ಹಾವಿನ ಸೊಲೆ. ಇಲ್ಲಿ ಕದ ತೆಗಿಬೇಕಾದ್ರೆ ಇದ್ರ ಮೇಕೆ ಕೈ ಮೇಕೆ ಬಿದ್ದೈತವೆ. ಈ ಮಿಷಿನ್ ಮನೆ ಕಟ್ಟಿದ್ದು 2000ನೇ ಇಸ್ವಿ, 2000ನೇ ಇಸ್ವಿಲಿ ಎಷ್ಟು ಕಷ್ಟಪಟ್ಟಿವಿ ಅಂದರೆ ಅವತ್ತು ನಾವು ಬೆಡ್ಡು ತಟ್ಟಿರೋದು ನೋಡ್ತಾ ಇರೋದೆಲ್ಲ ಉದುರೋಯ್ತಾ ಇದೆ. ಅಲ್ಲೇ ಕಬ್ಬಣ ಎಲ್ಲ ತುಕ್ಕಿಡ್ದವೆ, ಎಲ್ಲ ಉದುರೋಯ್ತವೆ. ಇಲ್ಲಿ ವರಂಡನೂ ಅಷ್ಟೇ, ಒಳಗಡೆನೂ ಅಷ್ಟೇ. ಇಲ್ಲಿ ನೋಡಿ, ಇಲ್ಲವೇ ಎಲ್ಲ ತುಕ್ಕಿಡಿದ್ಬಿಟ್ಟು ಆಲೆ ಉದುರೋಯ್ತಾ ಇರುವಂಥದ್ದು ಪೂರ್ತಿ. ಅವತ್ತು ಬೆಡ್ ತಟ್ಟಿರುವಂಥದ್ದು ಎಲ್ಲ ಹಂಚಾಕ್ತಿದ್ರು. ನಾವು ಅವತ್ತೇ ಬೆಡ್ ತಟ್ಟಿರುವಂಥದ್ದು 2000ನೇ ಇಸ್ವಿಲಿ. ಅವತ್ತು ಓಪನ್ ಮೋಟ್ರ್ ಮಡಗಿದ್ದು, ಟೆಕ್ಸ್ಮೋ ಮೋಟರ್ ಮಡಗಿದ್ದು. 5 HPದು ಹೈ ಸ್ಪೀಡು ತುಂಬ ಚೆನ್ನಾಗಿ ಹೊಡಿತಿತ್ತು. ಇದಕ್ಕೆಲ್ಲ ಅವತ್ತು ಹೊಸಿ ಖರ್ಚು ಮಾಡಿಲ್ಲ. ಆಗ ಕರೆಂಟು ಸಿಂಗಲ್ ಕೊಡ್ತಿದ್ರು. 3 ಪೇಸು ಒಂದು 2-3 ಅವರ್ಸ್ ಮಾತ್ರ ಕೊಡ್ತಿದ್ದು. ಇನ್ನು ಮಿಕ್ಕದ್ದು ಸಿಂಗಲ್ಲು. ಈ ಊರಲ್ಲಿ ನಿರಂತರ ಜ್ಯೋತಿ ಅಂತ ಏನಿರುತ್ತೋ ಆ ಥರ ಕರೆಂಟ್ ಇರ್ತಿತ್ತು. ಆಗ ಎಲ್ಲ ಹೆಂಗೆ ಮಾಡ್ತಿದ್ರು ಅಂತಂದರೆ ಸಿಂಗಲ್ ಇದು ಏನೋ ಬರ್ತವೆ ಇಲ್ಲಿ, ಇದು ಎಲ್ಲ ತೆಗ್ದು ಎಸ್ಬಿಟ್ಟಿವ್ನಿ ಅನ್ಸುತ್ತೆ. ಕಾಯಲ್ಲೋ ಅಂತ ಏನೋ ಬರ್ತವೆ, ಅವನ್ನ ಫಿಟ್ ಮಾಡಿಕೊಂಡು ಮಾಮೂಲಿ ಇನ್ನೂ ನೀರು ಬೇಕಲ್ಲ. ಆಗೆಲ್ಲ ಡ್ರಿಪ್ ವ್ಯವಸ್ಥೆ ಇಲ್ಲ, ಏನಂದ್ರೆ ಏನಿಲ್ಲ. ಕಬ್ಬಂಗದೆಗೆಲ್ಲ ನೈಟ್ ನೈಟೆಲ್ಲ ಬಂದು ನೀರೆಲ್ಲ ನಾಯಿಸ್ತಿದ್ದೋ ನಾವು. ಇವತ್ತಿನಕ್ಕಿಂತ ಅವತ್ತು ತುಂಬ ಕಷ್ಟ ಇತ್ತು. ಏಕೆಂತಂದರೆ ಇನ್ನೂ ನಮ್ಮ ಅಕ್ಕ ತಂಗಿಯರು ಮದುವೆ ಆಗಿರಲಿಲ್ಲ, ನಾನು ಬೆಂಗಳೂರಿಗೆ ಹೋಗಿರ್ಲಿಲ್ಲ. ಅಷ್ಟೊತ್ತು ಕಾಲೇ ನಂದು ಮೋಸ್ಟ್ಲಿ 10th ಅನ್ಕೋತೀನಿ ನಾನು. ಅದು ಅಂಥ ಸ್ಟೂಡೆಂಟು, ರ್ಯಾಂಕ್ ಸ್ಟೂಡೆಂಟು ಅಲ್ಲ, ಫೈಲು ಸ್ಟೂಡೆಂಟು ನಾನು. ಅವತ್ತು ಮಾಡಿದಂಥ ಇದು, ಬಟ್ಟು ಯೂಸ್ ಇಲ್ಲ ಇವತ್ತಿಗೆ. ಅವತ್ತು ಏನಂತಂದರೆ ಮಳೆಗಾಲ ಸಿಕ್ಕಾಪಟ್ಟೆ ಆಗ್ತಿತ್ತು. ಒಂದು 7-8 ತಿಂಗಳಾದ್ರೂ ಈ ಥರ ನಾನೇನು ತೋರಿದೆ ಲೋಕಪಾನಿ ನೀರು ಹರಿತಿತ್ತು. ಅದರಿಂದ ಇದನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದು. ಅವಾಗ ಹೆಂಗೆ ಲೋಕಪಾನಿಗೂ ಫುಟ್ಬಾಲ್ ಪೈಪ ಬಿಡುವಂಗಿಲ್ಲ ಅಂತ ಅಂದ್ಬಿಟ್ಟು ಫುಟ್ಬಾಲ್ ಪೈಪ್ನ ಇಲ್ಲಿ ಒಂದು ಬಾವಿ ಕೂಡ ತೆಗಿಸಿದ್ರು ಆಗ 2000ನೇ ಇಸ್ವಿಲಿ. 25 ವರ್ಷಕ್ಕೆ ಈ ಥರ ತುಕ್ಕಿಡ್ದದೆ, ಒಳಭಾಗ ಎಲ್ಲ ತುಕ್ಕಿಡ್ದು ಅಲೆಯ. ಅದು ಯಾವುದೋ ಪ್ಯೂರ್ ಲೋಕಪಾವನಿ ಮರಳು ಹಾಕಿರೋದು, ಪ್ಯೂರ್ ಲೋಕಪಾವನಿ ಮರಳು ಹಾಕಿದ್ರು ಕೂಡ ಅಷ್ಟು ತುಕ್ಕಿಡ್ದಿರೋದು. ಇಲ್ಲಿ ಬಾವಿ ಕೂಡ ಮಾಡಿದ್ದು ಆಗ. ಇವೇ 4 ಪೀಸು, 4 ನಮ್ಮ ಅಯ್ಯನಿಗೆ 4 ಜನ ಗಂಡ್ಮಕ್ಳು. ಒಂದು ಭಾಗ, 2 ಭಾಗ, ಇಲ್ಲಿರೋದು 3 ಭಾಗ, ಅದು 4 ಭಾಗ. ಇಲ್ಲಿ ನಮ್ಮದು 2 ಭಾಗ ಐತೆ. ಅಂದರೆ ಆವಾಗ ತಗೊಂಡಿದ್ರು ನಮ್ಮ ಒಂದು 5 ಕುಂಟೆನ ತಗೊಂಡಿದ್ರು ನಮ್ಮ ಮನೆಯವರು. ನಾನು ಬೆಂಗಳೂರಲ್ಲಿ ಇದ್ದ ಮೂಮೆಂಟು, ಇನ್ನೂ ನಮ್ಮ ಅಕ್ಕ ತಂಗಿಯರ ಮದುವೆ ಆಗಿರಲಿಲ್ಲ ಆಗ. ಅದರಿಂದ ನಮಗೆ ಇಲ್ಲಿ 2 ಭಾಗ ಬಂದದ್ದು. ಆಮೇಲೆ ಅಕ್ಕರ ಕಾಮೆಂಟ್ ಓದ್ತೀನಿ ಅಂತಂದೆ, ಒಂದು ನಿಮಿಷ ಓದ್ತೀನಿ. ಚೈತ್ರ 7592 ಸಿಸ್ಟರು ಕಾಮೆಂಟ್ ಮಾಡಿರೋದು, ಇದೇನು ಕೆಂಪಣ್ಣ ಅವರೇ ಅಮಾಸೆಗೆ ಹುಣ್ಣಿಮೆಗೂ ಒಂದೊಂದು ವಿಡಿಯೋ ಹಾಕ್ತಾ ಇದ್ದೀರಾ, ಅದರಲ್ಲೂ ಬರೀ ನಮ್ಮ ಪವನ ಅವರನ್ನು ಬೈತಾನೆ ಇದ್ದೀರಾ, ಅವರು ಸ್ವಲ್ಪ ನಿಧಾನವಾಗಿ ಕೆಲಸ ಮಾಡ್ತಾರೆ ಅನ್ನೋದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಮಾತೇ ಮುತ್ತು, ಮಾತೇ ತುತ್ತು, ಮಾತೇ ತುತ್ತು ಅಂದರೆ ಬರೀ ಹಳೇ ಕಾಲ ಹಳೇ ಕಾಲ ಅಂತ ಹೇಳ್ತೀರಾ ಪವನ ಅವರಿಗೆ. ನೀವು ಹಳೇ ಕಾಲದಲ್ಲಿ ವ್ಯವಸಾಯ ಮಾಡೋ ಥರ ಮಾಡುತ್ತೀರಾ? ಮೊದಲು ಅದನ್ನು ಹೇಳಿ. ಖಂಡಿತ ಇಲ್ಲ. ಆವಾಗ ನಾವೇ ನಮ್ಮವೇ ದನ ಇದ್ದೋ ಉಳ್ತಿದ್ದೋ, ನಾವೇ ಹೊಲಗಳ ಉಳ್ತಾ ಇದ್ದೋ, ಹೊಲ್ತಕ್ಕೆ ಹಿಟ್ಟ ಯಾರು ಹೊತ್ಕೊ ಬತ್ತಿದ್ರು? ಇದಕ್ಕೆ ನಾನು ಕ್ವಶನ್ ಮಾಡ್ತೀನಿ ನಿಮ್ಮನ್ನ. ಹೇಳಿದ್ರಲ್ಲ ಆ ಥರ ನೀವು ವ್ಯವಸಾಯ ಮಾಡ್ತಿದ್ರ ಅಂತ. ಅಡುಗೆ ಆಗೋದಕ್ಕೆ ಒಂದು ಹೊರೆ ಹುಲ್ ಕುಯ್ಕೊ ಬತ್ತಿದ್ರು ಅವತ್ತಿನ ಕಾಲದ ಹೆಂಗಸರು. ಒಂದು ಹೊರೆ ಹುಲ್ಲ ಕಿತ್ಕೊಬಂದ್ಬಿಟ್ಟು ಎಮ್ಮೆಗೆ ಮಾಮೂಲಿ ಅಡುಗೆ ಮಾಡಿಬಿಟ್ಟು ಹಿಟ್ಟು ಹೊತ್ಕೊಂಡು ಹೊಲ್ತಕ್ಕೆ ಬತ್ತಿದ್ರು. ಈಗಿನ ಕಾಲದವ್ರು ಬಂದರ ಚೈತ್ರ ಸಿಸ್ಟರ್? ಈ ವಿಡಿಯೋ ಏನಾರ ನೋಡಿದ್ರೆ ಆನ್ಸರ್ ಮಾಡಿ. ಆಮೇಲೆ ವ್ಯವಸಾಯ ಮಾಡೋ ಥರ ನೀವು ಮಾಡ್ತೀರಾ ಮೊದಲು ಅದನ್ನ ಹೇಳಿ. ಬರೀ ಎತ್ತುಗಳ ಕೈಯಲ್ಲಿದೆ ಗದ್ದೆ ಉಳಿಸ್ತೀರಾ ಇದ್ದರೂ ನೀವು ಯಾಕೆ ಟ್ರ್ಯಾಕ್ಟರ್ ಕೈಯಲ್ಲಿ ಉಳಿಸ್ತೀರಾ? ಈಗ ಆಗೆಲ್ಲ ಸೌದೆಲಿ ಅಡುಗೆ ಮಾಡ್ಕೊಂಡು ತಿಂತಿದ್ರು, ಈಗ ಯಾರವ್ವ ಸೌದೆಯಲ್ಲಿ ಅಡುಗೆ ಮಾಡ್ಕೋತಾರೆ? ಎಲ್ಲ ಗ್ಯಾಸ್ ಬಂದಿಲ್ವಾ? ಆಗ ಒಳ್ಕಲ್ಲಲ್ಲಿ ಆಡಿಸ್ತಿದ್ರು, ಈಗ ಅದೇನೋ ಮಿಕ್ಸಿ ಬಂದಿಲ್ವಾ? ಇನ್ನು ಏನೇನೆಲ್ಲ ಇಲ್ಲ. ಹೇಳ್ತೀನಿ. ಉಳಿಸ್ತೀರ. ಆಗೆಲ್ಲ ಹೆಂಚಿನ ಮನೆ ಗಾರೆ ಮನೆಯಲ್ಲಿ ಜೀವನ ಇತ್ತು, ನೀವ್ಯಾಕೆ ಮೋಲ್ಡ್ ಮನೆ ಕಟ್ತಾ ಇದ್ದೀರಾ? ಹಂಗೇನೆ ಕೆಂಪಣ್ಣ. ಅಲ್ಲ, ಮೋಲ್ಡ್ ಮನೆಯ ಪ್ರಪಂಚದಲ್ಲಿ ನಾನು ಒಬ್ಬನೇ ಫಸ್ಟ್ ಕಟ್ಟಿಸ್ತಾ ಇರೋದು. ಎಲ್ಲ ಎಂತೆಂಥ ಅರಮನೆ ಕಟ್ಟಿಸಿದ್ದಾರೆ, ಎಷ್ಟೆಲ್ಲ ಡೆವಲಪ್ ಆಗ್ತೈತೆ ಪ್ರಪಂಚ. ಅದಕ್ಕೆ ತಕ್ಕಂತೆ ನಾವು ಡೆವಲಪ್ ಆಗಬೇಕಲ್ವ, ನಾವಾಗಲಿ ನಮ್ಮ ಮಿಸಸ್ ಆಗಲಿ. ಅದನ್ನು ನಾನು ಅವ್ರಿಗೆ ಹೇಳ್ತಾ ಇರುವಂಥದ್ದು. ನೆಕ್ಸ್ಟು ಕೆಂಪಣ್ಣ ಆಯಿತಾ, ಹಂಗೇನೆ ಮೋಲ್ಡ್ ಮನೆ ಮಾಡ್ತಾ ಇದ್ದೀರಾ ಹಂಗೇನೆ ಕೆಂಪಣ್ಣ ಅವರು ತಪ್ಪು ಭಾವಿಸಬೇಡಿ, ಎಲ್ಲದಕ್ಕೂ ಹಳೆಯ ಕಾಲದ ಹೋಲಿಕೆ ಮಾಡಲಿಕ್ಕೆ ಆಗಲ್ಲ. ಆಮೇಲೆ ಆಗೆಲ್ಲ ಹೆಂಗಸರು ಅಷ್ಟು ಕೆಲಸ ಮಾಡುತ್ತಿದ್ದರು, ಎಷ್ಟು ಕೆಲಸ ಮಾಡುತ್ತಿದ್ದರು ಅಂತ ಹೇಳ್ತೀರಾ. ಗಂಡಸರು ಏನಪ್ಪ ಎಲ್ಲೋಯ್ತಪ್ಪ ಅದು, ಗಂಡಸರು ತಲೆಗಾತ್ರ ಮುದ್ದೆ ತಿಂತಾ ಇದ್ದರು, ನೀವು ತಿನ್ನೋಕ್ಕಾಗುತ್ತಾ? ಎಲ್ಲಾದರೂ ತಪ್ಪು ಹುಡ್ಕೋಕೆ ಹೋಗಬೇಡಿ, ಸ್ವಲ್ಪ ತಮಾಷೆಯಾಗಿ ವಿಡಿಯೋ ಮಾಡಿ. ಫಸ್ಟ್ ಆಫ್ ಆಲು ಅಂದರೆ ಆಗಿನ ಥರ ಅಂದರೆ ಅವತ್ತು ತಿನ್ನೋಕೆ ಅನ್ನ ಇಲ್ಲ, ಅದರಿಂದ ಮುದ್ದೆನೇ ತಿಂತಿದ್ರು. ಮುದ್ದೆನೇ ನಾವು ಕಂಡಂಗೆ ಅನ್ನ ಇಲ್ಲ, ಮುದ್ದೆ ತಿಂತಿದ್ದೋ. 2 ಮುದ್ದೆ 3 ಮುದ್ದೆ ತಿಂತಿದ್ರು. ಇವತ್ತು 2 ಮುದ್ದೆ 3 ಮುದ್ದೆ ಅದು ಇಷ್ಟಿಷ್ಟಪ್ಪ ಕಟ್ತಾರೆ. ಅವು ಒಂದು 2 ಮುದ್ದೆ ತಿನ್ನೋದು ಸುಸ್ತು, ಮನೇಲಿ ಒಂದು ಮೀಡಿಯಮಾಗಿ ಕಟ್ತಾರೆ, ಅವು ಒಂದು ಮುದ್ದೆ ತಿಂತಾರೆ. ಇವತ್ತಿಗೂ ನಾವು ಮುದ್ದೆ ತಿಂತೀವಿ. ತಪ್ಪು ಹುಡ್ಕೋಕೆ ಅಂತಲ್ಲ, ನಾನು ಪ್ರತಿಯೊಂದು ಏನು ವಿಡಿಯೋ ಮಾಡಿದ್ದೀನೋ ಜೀವನ ನನ್ನ ಜೀವನ ಮಾತ್ರ ಆ ಥರ ಇರುತ್ತೆ ಅಂತಲ್ಲ, ಆ ಥರ ಜೀವನಗಳು ತುಂಬ ಇದ್ದಾವೆ ಹಳ್ಳಿಗಳಲ್ಲಿ. ಗಂಡ ಹೆಂಡ್ತಿ ಹೊಂದಾಣಿಕೆ ಒಂಥರ ಅಜಗಜಾಂತರ ವ್ಯತ್ಯಾಸ ಇರುವಂಥದ್ದು, ವೇರಿಯೇಷನ್ ಬರುವಂಥದ್ದು, ಗಂಡದಿರಿಗೆ ಟೆನ್ಷನ್ ಬರುವಂಥದ್ದು, ನಾವೇನೇ ಬುದ್ಧಿವಾದ ಹೇಳ್ಕೊಟ್ರುವೆ ನಮ್ಮ ಯಜಮಾನರು ನನಗೆ ಟಾರ್ಚರ್ ಕೊಡ್ತಾವ್ರೆ ಅಂದ್ಕೊಳ್ಳುವಂಥದ್ದು. ನಾವು ಜೀವನ ಈ ಥರ ಇರುತ್ತೆ, ಹಿಂಗೆ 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 ಅಂತ ಹೇಳ್ಕೊಟ್ರು ಅದನ್ನೇ ಟಾರ್ಚರು ಅಂದ್ಕೊಳ್ಳುವಂಥದ್ದು. ಈ ಥರ ಎಲ್ಲ ಒಂದು ಸಂಸಾರದಲ್ಲಿ ಬರ್ತವೆ ಹೋಗ್ತವೆ. ಅದನ್ನು ಒಂದು ವಿಡಿಯೋ ಮುಖಾಂತರ ಆ ರೀತಿ ನೈಜ ಘಟನೆನ ತೋರುವಂಥದ್ದೇ ಬಿಟ್ಟರೆ ಅಲ್ಲೇನೋ ಅವ್ರನ್ನ ನಮ್ಮ ಮಿಸಸ್ ಅವ್ರನ್ನ ಅವ್ರಿಗೇನೂ ಬರಲ್ಲ ಅಂತ ಹೇಳಿ ಸಿಂಪತಿ ಗಿಟ್ಟಿಸ್ಕೋಬೇಕು ಅಂತೇನಲ್ಲ. ಆ ಥರದ ಜೀವನಗಳು ಇದ್ದಾವೆ, ಆ ಥರ ಜೀವನಗಳು ಇದ್ದಾವೆ ಹಳ್ಳಿಗಳಲ್ಲಿ. ಈ ಥರ ಜೀವನ ಒಂದು ಆಯ್ತಾ ಒಂದು ಸಿಟಿಗಳೇ ಇದು ಆ ಥರ ಜೀವನನೇ ನೋಡಿರಲ್ಲ ಸಿಟಿಗಳಲ್ಲಿ, ಅಂಥವ್ರು ಇರ್ತಾರೆ. ಅಂಥವ್ರಿಗೆ ನೋಡಿದ್ರೆ ಈ ಥರ ಜೀವನ ಎಲ್ಲ ಇದಾವ ಅಂತ ಅವ್ರಿಗೆ ಒಂಥರ ಆಗುತ್ತೆ ವಿಡಿಯೋ ನೋಡಿದಾಗ. ಸೊ ಅವನ್ನ ಒಂದು ಹಳ್ಳಿ ಜೀವನ ಯಾವ ಥರ ಇರುತ್ತೆ ಅಂತ ಒಂದು ವಿಡಿಯೋ ಮುಖಾಂತರ ಸುಮ್ಮನೆ ಹಂಗೆ ಪ್ರೆಸೆಂಟ್ ಮಾಡೋದು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಏನೋ ನಾವು ಈಗ ಇನ್ನೇನು 8 ವರ್ಷ ರನ್ನಿಂಗು, ಚೆನ್ನಾಗೇ ಇದ್ದೀವಿ. ರೇಗೋದು ಮಾಮೂಲಿ, ಅವೆಲ್ಲ ಸಂಸಾರದಲ್ಲೇ ಇದ್ದೇ ಇರ್ತದೆ. ಅಂಡರ್ಸ್ಟ್ಯಾಂಡಿಂಗ್ ಕೆಲವರು ಹೆಂಗಿರುತ್ತೆ ಅಂತ ಅಂದರೆ, ಗಂಡಂಗೂ ಹೆಂಡ್ತಿಗೂ ಆಗೋದೇ ಇಲ್ಲ, ಇನ್ನು ನಾನಾ ಥರ ಇರ್ತವೆ ಗಂಡ ಹೆಂಡ್ತಿರುಗಳಲ್ಲಿ. ಕೆಲವು ಜಗಳ ಎಂಡಿ ಆಗೋಯ್ತವೆ, ಇನ್ನು ಹೊಂದಾಣಿಕೆನೇ ಆಗಲ್ಲ. ಆ ಥರ ಏನಿಲ್ಲ. ನಾವು ಆ ಥರ ಒಂದು ಪ್ರೆಸೆಂಟ್ ಮಾಡುವಂಥದ್ದು, ಹಿಂಗೆಲ್ಲ ಕಿತ್ತಾಡುವಂಥದ್ದು ಸಹಜವಾಗಿ ಕೆಲವು ಕಾನ್ಸೆಪ್ಟ್ ವಿಡಿಯೋದಲ್ಲೇ ನೋಡ್ತೀರಾ, ಒಂದು ಸಿನಿಮಾಗಳಲ್ಲೇ ನೋಡ್ತೀರಾ. ಸಿನಿಮಾಗಳಲ್ಲಿ ಒಬ್ಬರು ಎಲ್ಲ ರೀತಿ ಅನುಕೂಲ ಇರೋರು ಪಾತ್ರಕ್ಕೆ ತಕ್ಕಂತೆ ಅಭಿನಯ ಮಾಡ್ತಾರೆ. ಅದು ಕಾಲ್ಪನಿಕ ಆದ್ರೂ ಅದನ್ನು ನೈಜತೆ ಅಂತ ನಂಬ್ಕೋತೀರಾ. ನಾನು ನೈಜವಾಗಿ ತೋರಿಸ್ತೀನಿ, ಅದನ್ನು ನೀವು ಈ ಥರ ತಿಳ್ಕೊತೀರಾ, ಏನಿಲ್ಲ. ಅಂದರೆ ನಾನೇನೋ ಒಂದು ಸಾಮಾಜಿಕವಾಗಿ ನಿಮಗೆ ತಿಳಿಸ್ತಾ ಇರುವಂಥದ್ದು, ಈ ಥರ ಇರುತ್ತೆ ಅಷ್ಟೇ ಜೀವನ ಅಂತ ಅಂದ್ಬಿಟ್ಟು. ಕೆಲಸದ ಒತ್ತಡಗಳು ಆ ಥರ ಇರೋದ್ರಿಂದ, ಈಗ ಮನೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಒತ್ತಡಗಳು ಸಿಕ್ಕಾಪಟ್ಟೆ. ಅದರಲ್ಲೂ ನಂಬರು ಒಂದು 4-5 ಸಾವಿರ ಜನಕ್ಕೆ ಸ್ಪ್ರೆಡ್ ಆಗ್ಬಿಟ್ಟೆ, ಅವ್ರದ್ದು ಅರ್ಧ ನನಗೆ ತಲೆನೋವು ಆಗೋಗದೆ. ಫೋನ್ಗಳು ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನು ಬರ್ತಾ ಇರ್ತವೆ ಹೊಸ ನಂಬರಿಂದ. ಆಮೇಲೆ ಸಿಕ್ಕಾಪಟ್ಟೆ ಪ್ರಮೋಷನ್ ಬರ್ತವೆ. ಮೊದಲು ಥರ ಮೈಂಡು ಆಕ್ಟಿವ್ ಆಗಿಲ್ಲ. ಈಗ ನಮ್ಮ ಮೈಕ್ಳಿಗೆ ಹುಷಾರಿರ್ಲಿಲ್ಲ, ಅವಕ್ಕೆಲ್ಲ ಆಸ್ಪತ್ರೆಗೆ ತೋರಿದೆ. ಮಿಸ್ಸಸ್ಸುವೆ ಸ್ವಲ್ಪ ಸೊರ್ಕ ಪರ್ಕ ಅಂತವಳೆ, ಇನ್ನು ನನಗೂ ಹುಷಾರಿಲ್ಲದೆ ಮೆಡಿಸನ್ ತಗೋತಾವನೆ. ಆ ಥರದಿಂದ ಸ್ವಲ್ಪ ಮೈಂಡ್ ಆಕ್ಟಿವ್ ಆಗಿಲ್ಲ. ಅದಕ್ಕೋಸ್ಕರ ನಾನು ಮೊದಲು ಥರ ಅತಿ ಹೆಚ್ಚಾಗಿ ವಿಡಿಯೋ ಮಾಡ್ತಾ ಇಲ್ಲ. ಅತಿ ಹೆಚ್ಚು ಅಂದರೆ ನೋಡಮ್ಮ, ಖಂಡಿತ ಒಂದು ಸ್ವಲ್ಪ ಸುಧಾರಿಸ್ಕೋಬೇಕು. ಒಂದು ಸ್ವಲ್ಪ ಸಮಾಧಾನ ಒಂದು ಹಂತಕ್ಕೆ ಬಂದಮೇಲೆ ದೇಹದ ವೇರಿಯೇಷನ್ನು, ಆರೋಗ್ಯ, ಖಂಡಿತ ಸ್ವಲ್ಪ ಆಕ್ಟಿವ್ ಆಗೋಣ. Thank you ಅಂತ thank you ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಸುಮ್ಮನೆ ಚರ್ಚೆ, ನಿಮ್ಮ ಕಾಮೆಂಟಿಗೆ ನನ್ನ ಚರ್ಚೆ ಮಾಡಿದ್ದಷ್ಟೇ. Thank you so much.